ಕಾಶೀನಾಥೇಶಾಯ ಮಂಗಲಂ. ಕೇಶವಹಾರಾಯ ಪಾಶಪ್ರಮೋಚಾಯ, ಕೇಶವಹಾರಾಯ ಪಾಶಪ್ರಮೋಚಾಯ, ಶ್ರೀಶಾಂತಿಮಾನ್ಯಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವಪುರದ ಭಕ್ತರ ಮನದಲ್ಲಿ ನೆಲೆಸಿದ ಗುರುವಿಗೆ, ನೆಲೆಸಿದ ಗುರುವಿಗೆ.
ನಾನಾ ಜನ್ಮದ ಕತ್ತಲೆ ಕಳೆದ ಕಣ್ಮಣಿ ಕರುಣೆಗೆ, ನಾನಾ ಜನ್ಮದ ಕತ್ತಲೆ ಕಳೆದ ಕಣ್ಮಣಿ ಕರುಣೆಗೆ, ಬಾಡಿ ಹೋಗಿರುವ ಭಾವಕ್ಕೆ ಸ್ಫೂರ್ತಿ ತಂದ ಬಗೆ, ಸ್ಫೂರ್ತಿ ತಂದ ಬಗೆ. ಕರ್ಪೂರದಾರತಿ ಭಕ್ತಿ ಬೆಳಗಿರಿ
ಮಹಿಮಾ ಪುರುಷನಿಗೆ, ಮಹಿಮಾ ಪುರುಷನಿಗೆ. ಅಫಜಲ್ಪುರದ ಭಕ್ತರ ಮನದಲ್ಲಿ ನೆಲೆಸಿದ ಗುರುವಿಗೆ, ನೆಲೆಸಿದ ಗುರುವಿಗೆ.
ಶಾಂತವೀರ ಗುರು ವಿಶ್ವರಾಧ್ಯರ ಗುರುತಾ ಬಂದ ಬಗೆ, ಶಾಂತವೀರ ಗುರು ವಿಶ್ವರಾಧ್ಯರ
ಗುರುತ ಬಂದ ಬಗೆ. ಗಗನಕ್ಕೆ ಕಂಬಳಿ ಜಾಡಿಸಿ ಮೇಘರಾಜಗೆ ಕರೆದ ಬಗೆ, ರಾಜಗೆ ಕರೆದ ಬಗೆ. ಕರಪುರದಾರತಿ ಭಕ್ತಿಲ ಬೆಳಗಿರಿ ಮಹಿಮಾ ಪುರುಷನಿಗೆ, ಮಹಿಮಾ ಪುರುಷನಿಗೆ.